ನಮ್ಮ ಮಾಧ್ಯಮ ಮಿತ್ರರವರಿಗೆ ನಮ್ಮ ಎಲ್ಲ ಈ ಮಿಲಾದ್ ಕಮಿಟಿಯಿಂದ ಅವರಿಗೆ ಒಂದು ಶುಭಾಶಯಗಳನ್ನು ಕೋರ್ತೇವೆ. ನಾವು ಸುಮಾರು 26 ವರ್ಷದಿಂದ ಸರ್ವಧರ್ಮದ ಪರವಾಗಿ ಯಾವುದೇ ಹಿಂದೂ ಮುಸ್ಲಿಂ ಇಲ್ಲದೆ ಎಲ್ಲ ಪೈಲ್ವಾನರುಗಳಿಗೆ ಇಲ್ಲಿ ಆಹ್ವಾನ ನಾವು ಕೊಟ್ಟಿದ್ದೀವಿ. ನಮ್ಮ ಮೌಲಾನಾ ಇಬ್ರಾಹಿಂ ಹಜರತ್ ಇದ್ದಾರೆ, ನಮ್ಮ ಅಲ್ಹಾಜ್ ಮುಜ್ಜು ಹಾಜಿ ಸಾಬ್ ಇದ್ದಾರೆ, ನಸೀರುದ್ದೀನ್ ಬಾಬು ಇದ್ದಾರೆ, ಪಂಡು ಇದ್ದಾರೆ, ಕಾರ್ಪೊರೇಟರ್ ಪಂಡು ಇದ್ದಾರೆ. ಇಲ್ಲಿ ಎಲ್ಲ ನಮ್ಮ ಡೈರೆಕ್ಟರ್ಸ್ಗಳು, ಪೂರ್ತಿ ಡೈರೆಕ್ಟ್ರು ಇವರ ಸಮ್ಮುಖದಲ್ಲಿ ನಾವು ಈ
ಮೀಲಾದ್ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಇಲ್ಲಿ ನಮ್ಮ ಈ ಕಮಿಟಿ ಇಲ್ಲಿ ಸೇರಿರೋ ಒಂದೇ ಒಂದು ಏಕೈಕ ಉದ್ದೇಶ ಏನಂದರೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಾಹು ಅಲೈಹಿ ವಸಲ್ಲಂರವರ 1500 ಹುಟ್ಟುಹಬ್ಬ ಪ್ರಯುಕ್ತ ನಾವು ಪ್ರತಿ ವರ್ಷ ಮಾಡುವಂತಹ ಈ ಕ್ರೀಡಾ ಸ್ಪರ್ಧೆಗಳು ಈ ವರ್ಷ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹುಟ್ಟುಹಬ್ಬ ಇಡೀ ಪ್ರಪಂಚದಲ್ಲಿ ಅದ್ಧೂರಿಯಾಗಿ ಆಚರಿಸುವ ಸಲುವಾಗಿ ಎಲ್ಲ ಕಡೆ ಈ ವರ್ಷದ ಮೀಲಾದ್ ಹಬ್ಬವನ್ನು ಎಲ್ಲ ಕಡೆ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಸೊ ನಾವು ಈ ವರ್ಷ ಇಲ್ಲಿ ನಮ್ಮ ರಾಜೀವ್ ನಗರದಲ್ಲಿ, ಮೈಸೂರಿನ ರಾಜೀವ್ ನಗರದಲ್ಲಿ ನಾವು ಈ ನಮ್ಮ ಮೀಲಾದ್ ಸ್ಪೋರ್ಟ್ಸ್ ಬೇರೆ ಬೇರೆ ಕ್ರೀಡೆಗಳನ್ನು ಸುಮಾರು ಇದನ್ನು ಪ್ರಾರಂಭಿಸಿರೋದು ನಮ್ಮ ದಿವಂಗತ ಅಜೀಜ್ ಸೇಠ್ ಸಾಹೇಬರು ಆ ಕಾಲದಲ್ಲಿ.
ವೆಲ್ಫೇರ್ ಕೌನ್ಸಿಲ್ ನಾವು 26 ವರ್ಷದಿಂದ ಕುಸ್ತಿ ಆಡಿಸ್ತಾ ಇದ್ದೀನಿ. ಇದರಲ್ಲಿ ತನ್ವೀರ್ ಸೇಠ್ ಪ್ರೆಸಿಡೆಂಟು.
Joint president Nasiruddin Babu, secretary Syed Mujahid Mujju. ಯಾರ ಹತ್ರ ದುಡ್ಡು ತಗೊಳಲ್ಲ. 10 ಲಕ್ಷ ಇರಲಿ, 12 ಲಕ್ಷ ಆಗಲಿ, ನಮ್ಮ ಕಮಿಟಿ ಟ್ರಸ್ಟ್ ಇದು. ಟ್ರಸ್ಟಿಂದ ನಾವು 26 ವರ್ಷದಿಂದ ಎಲ್ಲರ ಹತ್ರ ದುಡ್ಡು ಕೇಳಿಲ್ಲ, ಕೇಳೋದು ಇಲ್ಲ. ಈ ಪೈಲ್ವಾನ್ಗಳು 1 ಗಂಟೆ ಮಾರ್ಪೀಟ್ ಕುಸ್ತಿ ಇದೆ. ಟೈಮ್ ಕಮ್ಮಿ ಆಗಿದರೆ 30 ನಿಮಿಷ ಅದು ಒಂದು ಕುಸ್ತಿ ಇದೆ, ಕ್ಯಾಶ್ ಪ್ರೈಸ್. 25 ನಾಡು ಕುಸ್ತಿ. ಶನಿವಾರಗೆ ಪೈಂಟ್ ಕುಸ್ತಿ 1,30,000 ರೂಪಾಯಿ prize, cash prize, medal certificate. ಕುಸ್ತಿಗೆ ಜನ ಮಾತಾಡ್ಕೊಂಬರ್ತಾರೆ, ನಾವು ನೀನು ಅಡ್ಜಸ್ಟ್ ಮಾಡವ, ಇಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ. ಕಾಟ ಕುಸ್ತಿ, ಕಾಟ ಅಂತ ಹೇಳಿದ್ರೆ ತಲೆ ತಿರುಗಬೇಕು, ಆ ಥರ ಕಾಟ ಕುಸ್ತಿ. ಎರಡನೇದು ನಾಡು ಕುಸ್ತಿ ಇದೆ ಭಾನುವಾರ 31ಕ್ಕೆ, 30 ಜೋಡಿ ಇದೆ, ಹಿಂದೂ ಮುಸ್ಲಿಂ ಒಂದೇ. ಅದಕ್ಕೆ ನಾವು ಟ್ರಸ್ಟ್ ಮಾಡಿರೋದು. ನಮ್ಮ ಉಸ್ತಾದ್ ಇದ್ದಾರೆ ಅಜೀಜ್ ಪಠಾನ್ ಅವರು, ನಮ್ಮ ಉಸ್ತಾದ್ಗಳು, ನಮ್ಮ ಕಮಿಟಿ, ನಮ್ಮ ತನ್ವೀರ್ ಸೇಠ್ ಇದ್ದಾರಲ್ಲ ಅವರ ಅಧ್ಯಕ್ಷರು, ಅವರ.